ಪರ್ಮಿಷನ್ ತಗೊಳ್ಳುವಾಗ ನಾಲ್ಕೂವರೆ ಸಾವಿರ ಸ್ಕ್ವೇರ್ ಫೂಟ್ ವ್ಯಾಪ್ತಿಯಲ್ಲಿ ನೀವು ಮನೆಗೆ ಕಟ್ಟಬೇಕಾಗಿದ್ದರೆ ಈಗೇನಿತ್ತು ಸ್ವಲ್ಪ ಸ್ವಲ್ಪಕ್ಕೂ ನೀವು ಪ್ರಾಧಿಕಾರಕ್ಕೆ ಹೋಗ್ಬೇಕಾಗಿತ್ತು. ಈ ನಾಲ್ಕೂವರೆ ಸ್ಕ್ವೇರ್ ಫೂಟ್ ವ್ಯಾಪ್ತಿಯ ಒಳಗಡೆ ಇದ್ದಂಥ ಮನೆಗಳೇನಿದಾವೋ, ನವೀಕರಣ ಏನಿದೆಯೋ ಇದು ನಗರ ಇದು ಪ್ರಾಧಿಕಾರಕ್ಕೆ ಹೋಗುವಂಥದ್ದಿಲ್ಲ, ಇಲ್ಲೇ ನಗರಸಭೆಯಲ್ಲೇ ಅಷ್ಟೇ ಆಗುತ್ತೆ. ಅದು ಮೂರು ಕಾಲು ಗುಂಟೆ ಅಂದರೆ ಅಷ್ಟು ನಾಲ್ಕು ಸಾವಿರ ಅಷ್ಟು. ಅದು ಅಲ್ಲಿ ನಗರಸಭೆಯಲ್ಲೇ ಅದನ್ನು ಯಾವ ರೀತಿ ಬೇಕು ಪ್ಲ್ಯಾನ್ ಅಪ್ರೂವಲ್ ಮಾಡುವಂಥದ್ದು, ಪರ್ಮಿಷನ್ ಕೊಡುವಂಥದ್ದು ಎಲ್ಲವೂ ಕೂಡ ನಗರಸಭೆ ವ್ಯಾಪ್ತಿಯಲ್ಲೇ ಆಗ್ತಕ್ಕಂಥ ಒಂದು ಸರಳೀಕರಣನ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಅನ್ನೋ ಮಾತನ್ನು ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೀನಿ ನಾನು. ಅದರ ಪೂರ್ತಿ ಮಾಹಿತಿಯನ್ನು ತಮಗೂ ಕೂಡ ಈ ಬಂದಿರತಕ್ಕಂಥ ಮಾಹಿತಿಯನ್ನು ಕೂಡ ಕೊಡೋದಕ್ಕೆ ಬಯಸ್ತೀನಿ. ಇದೆಲ್ಲ ಹೋಗಿದೆಯಾ?
ಅದು ಉಂಟು, ಅದು ಉಂಟು.
ಹಾಂ, ಹೆಚ್ಚಿನ ಮಾಹಿತಿ ಪೂರ್ತಿ ಅದರಲ್ಲೇ ಇದೆ ನಿಮ್ಮ ಹತ್ರ, ಈಗ ಕೊಟ್ಟಿದ್ದೀನಿ ನಾನು. ನಮ್ಮ ಹಳ್ಳಿಲಿ ಕೂಡ ತೊಂದರೆ ಆಗದೆ ಆಗುವಂಥದ್ದು. ಅದಕ್ಕೆ ನಮ್ಮ ಸಿರ್ಸಿ ಮತ್ತು ಸಿದ್ದಾಪುರ್ ಎರಡೂ ಕಡೆಯೂ ಕೂಡ ಭಾಳ ಸಿದ್ಧವಾಗಿದ್ವಿ. ಕುಡಿಯೋ ನೀರಿಗೆ ಯಾವುದೇ ರೀತಿಯ ಗ್ರಾಮೀಣ ಭಾಗದಲ್ಲಿರ್ಬೋದು, ನಗರದಲ್ಲಿ ನಗರದಲ್ಲಿರ್ಬೋದು, ಸೋರ್ಸ್ ಇಲ್ಲ ಅಂದರೂ, ನೀರಿಲ್ಲ ಅಂದರೂ ಬೇರೆ ಕಡೆಯಿಂದ ತಂದು ನೀರು ಕೊಡುವ ಕೊಡುವಂಥದ್ದು, ಟ್ಯಾಂಕಿನಿಂದ ಕೊಡುವಂಥ ವ್ಯವಸ್ಥೆ ಈಗಾಗಲೇ ನಾವು ಜಿಲ್ಲಾಡಳಿತ ಡಿ ಸಿ ಅವರು ಕೂಡ ಡೈರೆಕ್ಷನ್ ಕೊಟ್ಟಿರುವಂಥದ್ದು. ಹಾಗಾಗಿ ಯಾವುದೇ ರೀತಿಯ ನೀರನ್ನು ತೊಂದರೆ ಆಗದೇ ಇರೋ ರೀತಿಯಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆನ ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ. ಈಗ ಅಲ್ಲಿ ನೀರಿನ ಪೈಪ್ಗಳು ಅವೆಲ್ಲ ಕೂಡ ಸರಿಯಾಗಿ ಅಲ್ಲಿ ಹೋಗದೇ ಇರೋದ್ರಿಂದ ಆ ಟ್ಯಾಂಕಿಗೆ ನೀರು ಲೋಡ್ ಆಗ್ತಾ ಇಲ್ಲ, ಆ ಟ್ಯಾಂಕಿಂದ ನೀರು ಈಚೆ ನಮಗೆ ಬರ್ತಾ ಇಲ್ಲ, ಅದು ಆಗಬಾರ್ದು. ಆ ನಿಟ್ಟಿನಲ್ಲಿ ಇವೆಲ್ಲ ವ್ಯವಸ್ಥೆಯಲ್ಲಿ ಒಟ್ಟು ಇವನ್ನ ಸರಿಯಾದ ರೀತಿಯಲ್ಲಿ ಮಾಡಬೇಕಂಥದ್ದು ಒಂದು. ಇನ್ನೊಂದು, ಈ ಜಲಾಗಾರ ಏನು ಸಂಗ್ರಹಾಲಯ ಏನಿದೋ ಇಲ್ಲೂ ಕೂಡ ಸುಮಾರು ಮೂವತ್ತೆರಡು ಎಚ್ ಪಿಯ ಪಂಪ್ಗಳು ಹಾಕುವಂಥದ್ದು. ಮತ್ತೊಂದು ಇಲ್ಲಿ ನಮ್ಮ ಕೆ ಎಚ್ ಬಿ ಕಾಲೋನಿ ಇದರಲ್ಲಿ ಸುಮಾರು ಎರಡು ಎರಡುನೂರ ಐವತ್ತು ವ್ಯಾಸ ಇರ್ತಕ್ಕಂಥ ಎರಡು ಎರಡು ಕಿಲೋಮೀಟರ್ ಕೊಳವೆ ಬಾವಿ ಮಾರ್ಗವನ್ನು ಅಳವಡಿಕೆ ಮಾಡುವಂಥದ್ದು. ಸೊ ಮೂವತ್ತೊಂದು ವಾರ್ಡಲ್ಲಿ ಕೂಡ ಹನ್ನೆ ಹದಿನಾಲ್ಕು ವಾರ್ಡ್ಗಳನ್ನು ಮಾಡಿ ನಾವೇನು ಡಿವೈಡ್ ಏನು ಮಾಡ್ತಾ ಇದ್ವಿ, ಸರಿಯಾದ ರೀತಿಯಲ್ಲಿ ಎಲ್ಲೂ ಕೂಡ ನೀರು ಫೋಲ್ ಆಗದೇ. ಮೊದಲೇನು ಮಾಡಿದ್ರು, ಬೇರೆ ಬೇರೆ ಹೆಸರಿಗೆ ತರ್ತಾ ಇಲ್ಲ ಪೈಪನ್ನು. ಈಗ ಬಂದು ನೀರು ಲೋಡಾಗಿ ಇದರಿಂದ ನೀರು ಡಿಸ್ಟ್ರಿಬ್ಯೂಷನ್ ಏನು ಆಗ್ಬೇಕಲ್ಲ, ಅಲ್ಲೂ ಕೂಡ ಸರಿಯಾದ ಒಂದು ಪೈಪ್ಗಳು ಇಲ್ಲದೇ ಒಡೆದು ಹೋಗುವಂಥದ್ದು, ಲೀಕೇಜ್ ಆಗುವಂಥದ್ದು ಇದೆಲ್ಲ ಇತ್ತಿತ್ತು. ಯಾಕೆ ಈಗ ನೀರು ಸಿಗೋದೇ ಕಷ್ಟ. ಈಗ ಈ ಸಿಕ್ಕ ನೀರನ್ನು ಸರಿಯಾಗಿ ನಾವು ಉಪಯೋಗ ಮಾಡ್ಕೊಂಡಿಲ್ಲ ಅಂದರೆ, ಸರಿಯಾಗಿ ಜನಗಳಿಗೆ ಮುಟ್ಸಿಲ್ಲ ಅಂತಂದರೆ ಅದು ತೊಂದರೆ ಆಗುವಂಥದ್ದು, ಅದಾಗಬಾರ್ದು. ಆ ನಿಟ್ಟಿನಲ್ಲಿ ಮುಂದಿನ ದಿವಸದಲ್ಲಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಸುಮಾರು ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಸುಮಾರು ಅರವತ್ತ ಐದು ಕೋಟಿ ಹಣವನ್ನು ತಮ್ಮೆಲ್ಲರ ಸಹಕಾರದಿಂದ ಒಳ್ಳೆಯ ರೀತಿಯಿಂದ ಮೂವತ್ತೊಂದು ವಾರ್ಡಲ್ಲಿ ಎಲ್ಲ ಮನೆ ಮನೆಗೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಹಿಂದಿನ ಪಿ ಯು ಸಿ ಪೈಪೆಲ್ಲ ತೆಗೆದು ಈ ಹೊಸ ಪೈಪನ್ನು ಹಾಕುವಂಥದ್ದು. ಆದ್ರೆ ತಾವೇನು ಹೇಳ್ತಾ ಇದ್ರಿ, ಏನೇ ಮಾಡಿದರೂ ಕೂಡ ಅಧಿಕಾರಿಗಳು ಯಾರೇ ಚೇಂಜ್ ಆದರೂ ಕೂಡ ಅಲ್ಲಿ ಎಲ್ಲಿ ಪೈಪ್ಲೈನ್ ಹೋಗಿದ್ದು, ಎಲ್ಲೆಲ್ಲಿ ಏನೇನು ಪಾಯಿಂಟ್ ಇದೆಯೋ ಅದು ಸರಿಯಾದ ಒಂದು ವಾರ್ಡ್ ವೈಸ್ ಅದು ಮ್ಯಾಪನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಡಿ ಪಿ ಆರ್ ಮಾಡಿದ್ದಾರೆ ಸರ್, ಈಗ ಮಾಡಿದ್ದಾರೆ ಮಾಡಿದ್ದಾರೆ ಹೇಳ್ಬಿಡಿ ಸರ್.
ಡಿ ಪಿ ಆರ್ ಈಗ ಮಾಡಿದಾರಲ್ಲ, ವಾರ್ಡ್ ವೈಸು ಅದ್ರ ಮ್ಯಾಪನ್ನು ಮಾಡೋಂಥ ವ್ಯವಸ್ಥೆ ವ್ಯವಸ್ಥೆ ಮಾಡ್ತೀವಿ.
ಇದು ಇದು ಈ ಪ್ಲ್ಯಾನ್ ಇದು ಮಾಡಬೇಕಾದ್ರೆ ಡಿ ಪಿ ಆರ್ ಮಾಡಿದ್ದಾರೆ ಕಂಪ್ಲೀಟ್. ನಮ್ಮ ಈ ನರ ವ್ಯವಸ್ಥೆ ಅಂತಾರೆ ನಾವೇನು ಇದು ಡಿ ಪಿ ಆರ್ನಲ್ಲಿ ಕಂಪ್ಲೀಟ್ ಮ್ಯಾಪಿಂಗ್ ಮಾಡಿ, ನೀವೇನು ಗುರುವ್ರು ಹೇಳಿದ್ರಲ್ಲ ಈಗ, ಅದು ಕಂಪ್ಲೀಟ್ ಚಿತ್ರಣ ಮಾಡಿದ್ದಾರೆ.
ಪೈಪ್
ಸಂಪೂರ್ಣ ವ್ಯವಸ್ಥೆ, ಪೈಪ್ಲೈನ್ ವ್ಯವಸ್ಥೆ ಹಳೇದೇನಿತ್ತು ನೀವು ಹೇಳ್ದಂಗೆ ಹಳೇದು ಸಿ ಐ ಪೈಪ್ ಇರ್ಬೋದು, ಡಿ ಐ ಪೈಪ್ ಎಲ್ಲ ಅದನ್ನು ತೆಗಿತಾರೆ. ಅಂದರೆ ತೆಗಿತಾರೆ ಅಂದರೆ ಹೊರಗೆ ತೆಗಿತಾರಂತಲ್ಲ, ತೆಗೆದು
ನಾವು ಅಲ್ಲಿ ಕೂತ ಮೀಟಿಂಗಲ್ಲೇ ಹೇಳ್ಬಿಟ್ಟು ನಾವು, ಇಲ್ಲ ಅದೇ ಪೈಪ್ಗೆ ಸ್ವಲ್ಪ ಸೇರಿಸ್ಬಿಡೋಣ, ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ. ಹಂಗಾರೆ ಬೇಡ, ಯೋಜನೆ ಬೇಡ ಅಂದ್ಬಿಟ್ಟು ನಾವು ಹಳೆ ಪೈಪಿಗೆ ಇದನ್ನ ತಗೊಂಡು ಸೇರಿಸೋದಾದರೆ ಮತ್ತೆ ಮಾಡಿ ಪತ್ರಿಕೆ ಮುಂದೆ
ಅದು ಹೇಳ್ತೀನಿ ಸರ್. ಅಲ್ಲ, ಅದು ವ್ಯವಸ್ಥೆ ಇದು ಡಿ ಪಿ ಆರ್ ಹೋದವಾಗ ಅಲ್ಲಿ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅರ್ಧ ಸರಿ ಇದ್ದಿದ್ದನ್ನು ನೀವು ಉಪಯೋಗಿಸ್ಕೊಳ್ಬೇಕು, ಅರ್ಧ ಅಷ್ಟೇ ಮಾಡಬೇಕು ಅನ್ನೋ ಬಂತು. ಅವಾಗ ಸಾಹೇಬರು ಅದಕ್ಕೆ ಹಠ ಹೊತ್ತಿ ಇಲ್ಲ ಆಗಲ್ಲ, ನನಗೆ ಕಂಪ್ಲೀಟ್ ವ್ಯವಸ್ಥೆ ಚೇಂಜ್ ಆಗ್ಬೇಕಂತ ಹೇಳಿ ಮೂರು ತಿಂಗಳಿಂದ ಅದನ್ನು ಹೋರಾಟ ಮಾಡಿ ಇದು ಮಾಡಿ ನಾವು ವಿಶೇಷವಾಗಿ ನಾವು ನಗರಸಭೆ ಸದಸ್ಯರಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಬಯಸ್ತೇವೆ.
ಬೇಡ ಅಲ್ವಾ.
ಯಾಕಂದರೆ ಮತ್ತೆ ಅರ್ಧ ವ್ಯವಸ್ಥೆ ಮಾಡಿದಿದ್ರೆ ಮತ್ತೆ ಮುಂದೆ ಮುಂದೆ ಹತ್ತು ವರ್ಷಕ್ಕೆ ಹದಿನೈದು ವರ್ಷಕ್ಕೆ ಇದು ಹಾಳಾಗ್ತಿತ್ತು, ಅದು ಹಾಳಾಗಿ ಮತ್ತೆ ತೆಗೆಯೋ ಪರಿಸ್ಥಿತಿ ಬರ್ತಿತ್ತು. ಆ ಕಾರಣಕ್ಕಾಗಿ ಇಡೀ ನಗರ ವ್ಯವಸ್ಥೆ ಹೊಸ ಪೈಪ್ಲೈನ್ ವ್ಯವಸ್ಥೆ ಆಗ್ತದೆ ಅನ್ನೋಕ್ಕೆ ಹರ್ಷ ವ್ಯಕ್ತಪಡಿಸ್ತೀವಿ ನಾವು.
ಇನ್ನು ಮುಂದಾಗ್ತಕ್ಕಂಥ ಕಾಮಗಾರಿಗಳು ಏನಿದಾವೋ ಮೊದಲು ಸೋರ್ಸನ್ನು ನೋಡಿ ನಂತರ ಉಳ್ಕೆ ಕೆಲಸವನ್ನು ತಾವು ಪ್ರಾರಂಭ ಮಾಡಬೇಕು ಅಂತ ವಿಚಾರವನ್ನು ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಗಮನಕ್ಕೆ ಎಲ್ಲರೂ ಕೂಡ ತಾನು ನಾನು ಈಗಾಗಲೇ ತಂದಿದ್ದೀನಿ ನಾನು. ಆ ನಂತರದಲ್ಲಿ ಸಿರ್ಸಿ ನಗರ ವ್ಯಾಪ್ತಿಯಲ್ಲಿ ಇವತ್ತು ಸಿರ್ಸಿ ನಗರ ವ್ಯಾಪ್ತಿಯಲ್ಲಿ ಸುಮಾರು ಮೂವತ್ತೊಂದು ವಾರ್ಡ್ ಇರುವಂಥದ್ದು. ಈ ಮೂವತ್ತೊಂದು ವಾರ್ಡಲ್ಲೂ ಕೂಡ ದಿನೇ ದಿನೇ ಇವತ್ತು ಜನಸಂಖ್ಯೆ ಮನೆಗಳು ಜಾಸ್ತಿ ಆಗುವಂಥದ್ದು. ಆ ನಿಟ್ಟಿನಲ್ಲಿ ಈಗಿರ್ತಕ್ಕಂಥ ಕೆಂಗ್ರೆ ಮತ್ತು ಮಾರಿಗದ್ದೆ ನೀರೇನಿದೆಯೋ ಇದು ನೀರು ಬಂದರೂ ಕೂಡ ಸರಿಯಾದ ರೀತಿಯಲ್ಲಿ ನಗರದಲ್ಲಿ ಭಾಳ ವ್ಯವಸ್ಥಿತವಾಗಿ ನೀರು ಹೋಗ್ತಾ ಇಲ್ಲ. ಒಂದು ನಿಮಿಷ, ಸಾರಿ, ಏ ಕಾದ ಬಾರಪ್ಪ, ಮೆಂಬರ್ ಆಗಿ ನಿಂತೀನಿ, ದೂರ ನಿಂತೀನಿ. ನಾವು ಅಧಿಕಾರಿಗಳನ್ನು, ಇಂಜಿನಿಯರನ್ನು ಮತ್ತು ನಗರಸಭೆಯ ಕೌನ್ಸಿಲರನ್ನು ನಾನು ಭೇಟಿಯಾಗಿ ಮಾತನಾಡಿದಾಗ ಆಗತ್ತೆ ಅನ್ನೋ ಮಾತನ್ನು ಕೂಡ ಅವರ ಮಾತನ್ನು ಕೂಡ ಕೇಳಿದ್ದೀನಿ ನಾನು. ಅಲ್ಲಿ ಕೆಲವೊಂದು ಪೈಪ್ ಕಲೆಕ್ಷನ್ ಇರ್ಬೋದು, ಬೇರೆ ಬೇರೆ ವಿಚಾರದಲ್ಲಿರ್ಬೋದು, ಅದೆಲ್ಲ ಏನೂ ಕೂಡ ಆಗಬಾರ್ದು. ಮುಂದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ಅನ್ನೋ ರೀತಿಯಲ್ಲಿ ನಾವು ಸಿರ್ಸಿ ನಗರಕ್ಕೆ ನಾವು ನೀರು ಕೊಡಬೇಕು ಅಂತ ಅನಿಸಿಕೆ ನಮ್ಮ ನಿಮ್ಮಲ್ಲಿ ನಮ್ಮ ನಿಮ್ಮಲ್ಲಿ ಏನಿದೆಯೋ ಅದು ಸರಿಯಾಗಿ ಅದಾಗಬೇಕಾದ್ರೆ ಹಣದ ತೊಂದರೆ ಕೂಡ ಇರುವಂಥದ್ದು. ಈಗಾಗಲೇ ನಾನು ಇದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮಂತ್ರಿಗಳ ಹತ್ರ ಮಾತನಾಡಿ ಅದು ಈಗ ನಮಗೆ ನಮ್ಮ ಸಿರ್ಸಿ ನಗರಕ್ಕೆ ಸುಮಾರು ಅರವತ್ತೈದು ಕೋಟಿ ಹಣ ಈಗಾಗಲೇ ನಮಗೆ ಸ್ಯಾಂಕ್ಷನ್ ಆಗಿರುವಂಥದ್ದು. ಅರವತ್ತೈದು ಕೋಟಿ ಹಣದಲ್ಲಿ ಭಾಳ ವ್ಯವಸ್ಥಿತವಾಗಿ ಈ ಒಂದು ಯೋಜನೆಯನ್ನು ಸರಿಯಾದ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಉದ್ದೇಶ ನಮ್ಮೆಲ್ಲರೂ ಕೂಡ ಹೌದು. ಸಿರ್ಸಿ ನಗರ ವ್ಯಾಪ್ತಿಯಲ್ಲಿ ಸುಮಾರು ಹನ್ನೆರಡು ಹದಿನಾಲ್ಕು ವಲಯಗಳನ್ನು ಪಾಯಿಂಟನ್ನು ಮಾಡಿರುವಂಥದ್ದು. ಸುಮಾರು ನೂರ ತೊಂಬತ್ತೆರಡು ಕಿಲೋಮೀಟ್ರು ಪೈಪ್ಲೈನ್ಗಳಾಗತ್ತೆ. ಇದು ಮೇನ್ ಲೈನ್, ಸಬ್ ಲೈನ್ ಅವೆಲ್ಲ ಇರುತ್ತೆ, ಸಣ್ಣ ಸಣ್ಣ ಲೈನು ಗಲ್ಲಿ ಗಲ್ಲಿ ಹೋಗುವಂಥದ್ದು ಅದು ಬೇರೆ. ಈ ಮೇನ್ ಆಗಿರುವಂಥದ್ದು ನೂರ ತೊಂಬತ್ತೆರಡು ಕಿಲೋಮೀಟ್ರ್ ಸಿರ್ಸಿ ಪಟ್ಟಣದಲ್ಲಿ ಆಗಿರುವಂಥದ್ದು.